ನಮಸ್ಕಾರ, ಆರ್ನವ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಖಿಲ ಶಂಕಿನ್ಮಠ್. ನಾವೀಗ ಎಲ್ಲಿ ಬಂದಿದೀವಿ ಗೊತ್ತಾ? ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಹನುಮನ ಉತ್ಸವ ಅಥವಾ ಹನುಮನ ಜಯಂತಿಗಾಗಿ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಭಕ್ತರು ಬಂದು ಹನುಮನ ಜಯಂತಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. ಹಾಗಾಗಿ ಹನುಮನ ಯಾವ ಯಾವ ಪೂಜೆಗಳು ನಡೆದವು, ಯಾವ್ಯಾವ ಉತ್ಸವಗಳು ನಡೆದವು, ಹಾಗೆ ಹನುಮನ ಜಯಂತಿಯನ್ನು ಭಕ್ತಾದಿಗಳು ಯಾವ ರೀತಿ ಆಚರಿಸಿದ್ದಾರೆ ಎಂದು ಭಕ್ತರಲ್ಲಿನೇ ನಾವು ಯಾವ ರೀತಿ ನಡೆಸಿದ್ದಾರೆ ಎಂದು ತಮ್ಮ ಅಭಿಪ್ರಾಯಗಳನ್ನು ಅಥವಾ ಭಕ್ತರ ಅಭಿಪ್ರಾಯಗಳನ್ನು ಅವರಲ್ಲಿಯೇ ತಿಳಿದುಕೊಳ್ಳೋಣ. ಬನ್ನಿ ಬನ್ನಿ ಅಂಜನಾದ್ರಿಗೆ ಹೋಗೋಣ. ನಮಸ್ಕಾರ. ನೀವು ಎಲ್ಲಿಂದ ಬಂದಿರೋದು?
ನಾವು ಕಂಪ್ಲಿಯಿಂದ ಬಂದಿರೋದು.
ಕಂಪ್ಲಿಯಿಂದ. ಹೀಗೆ ಪಾದಯಾತ್ರೆ ಮಾಡಕ್ಕೆ ಎಷ್ಟು ವರ್ಷಗಳಾಯ್ತು?
ನಾವು ಸರಿಸುಮಾರು 10 ವರ್ಷಗಳ ಮೇಲೆ ಆಯಿತು ನಾವು ಪಾದಯಾತ್ರೆ ಮಾಡ್ತಾ ಇಲ್ಲಿ. ಸೊ ಅಲ್ಲಿಂದ ನಮ್ಮದು ವ್ರತಗಳೆಲ್ಲ ಕಂಪ್ಲೀಟ್ ಆದಮೇಲೆ ಪಾದಯಾತ್ರೆನೇ ಮಾಡ್ತಿದ್ವಿ ನಾವು. ಯಾವಾಗಿಂದನೂ ಪಾದಯಾತ್ರೆನೇ ಮಾಡ್ತಾಯಿದ್ದೀವಿ. ಕಂಪ್ಲಿಯಿಂದ ನಮ್ಮದು ಪೀಠದಿಂದ ಮಾಡ್ತಾಯಿದ್ದೀವಿ. ವಿರೂಪಣ್ಣ ತಾತ ಮಠ ಅಂತೇಳಿ ಪೀಠ ಇದೆ ನಮ್ಮದು. ಸೊ ಪೀಠದಿಂದನೇ ಮಾಡ್ತಾಯಿದ್ದೀವಿ.
ಇದರದ್ದೆಲ್ಲ ವಿಶೇಷತೆ ಏನು?
ವಿಶೇಷತೆ ಅಂತಂತ ಹೇಳಿದ್ರೆ, ಸೊ ನಾವು ವ್ರತ ಮಾಡಿರ್ತೀವಲ್ಲ, ಸೊ ಹೋಗಿ ನಮ್ಮ ಕಡೆಯಿಂದ ಏನಾದರೂ ಸೊ ತಪ್ಪುಗಳಾಗಿದ್ರು ಸೊ ದೇವರು ಸೊ ಕ್ಷಮಿಸ್ಬೇಕಂತ ಹೇಳ್ಬಿಟ್ಟು ನಾವು ಪಾದಯಾತ್ರೆ ಮಾಡ್ತಾಯಿದ್ದೀವಿ.
ಸ್ವಾಮಿ, ಇದು ಮಾಲೆ ಅಂತಂದರೆ ಸುಮ್ಮನೆ ಹುಡುಗಾಟ ಅಲ್ಲ ಸ್ವಾಮಿ.
ನೀವೆಲ್ಲ ಮಾತಾಡಿದ
ಯಾವುದೇ ಕಾರಣಕ್ಕಾಗಲಿ ಕಾಟಾಚಾರಕ್ಕೆ ಹಾಕ್ಬೇಡ್ರಿ ಸ್ವಾಮಿ ಮಾಲೆಯನ್ನು. ರಥವನ್ನು ಮಾಡೋಕ್ಕೋಸ್ಕರ ಮಾತ್ರ ಹಾಕ್ರಿ, ಸುಮ್ಮನೆ ಹಾಕಿದರೆ ಅದು ರಥ ಆಗಲ್ಲ ಸ್ವಾಮಿ. ಇವಾಗ ಕೆಲವು ಜನ ಹಾಕ್ತಾರೆ ಮಾಲೆ, ಇಲ್ಲ ಅಂಬಲ್ಲ, ಬೇಕಾ ಬೇಡ ಅನ್ನಂಗೆ ಹಾಕ್ತಾರೆ ಸ್ವಾಮಿ. ಮಾಲೆ ಹಾಕಿ ನಾವು ಒಂದೇ ದಿವಸ ಹಾಕಿ ಹೋಗಿ ಅಲ್ಲೇ ಬುಚ್ಚಿದ್ವಿ, ಅಕ್ಕಿ ಮಂದಿ ಪಡಿಗಳು ಆತ ಸ್ವಾಮಿ ಅಷ್ಟೇ. ಆ ಸ್ವಾಮಿಗೆ ಬೇಸರ ನಡ್ಕಂದ್ರೆ ಆ ಸ್ವಾಮಿ ಯಾವಾಗಲಾದ್ರೂ ಹಿಂದೆ ಇದ್ದೇ ಇರ್ತಾನೆ, ಬಿಟ್ಟು ಕೊಡ್ಬಾರ್ದು ಆ ಸ್ವಾಮಿನ.
ಪರಿಶುದ್ಧವಾಗಿ ನಿರ್ವಹಿಸ್ಬೇಕಂತ ಹೇಳ್ತಿದ್ದೀರ ಅಲ್ವಾ?
ಹಾಂ ಸ್ವಾಮಿ. ಹ್ಞೂ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬನ್ನಿ, ನಾವಿಲ್ಲಿ ಅಂಜನಾದ್ರಿ ಬೆಟ್ಟದ ಹತ್ತಿರ ಇದ್ದೀವಿ. ದರ್ಶನ ಹೇಗಾಗಿದೆ ಅಂತ ಅವರನ್ನೇ ಕೇಳೋಣ. ದರ್ಶನ ಹೇಗಾಗಿದೆ?
ಫುಲ್ ರಶ್ ಇದೆ ಮೇಡಮ್, ಫುಲ್ ರಶ್ ಇದೆ. ಆರಾಮಾಯ್ತು ದರ್ಶನ, ಎಲ್ಲ ಚೆನ್ನಾಗಾಯ್ತು.
ಎಷ್ಟು ವರ್ಷದಿಂದ ಇದೆಲ್ಲ ಮಾಡ್ಕೊಂಡ್ ಬರ್ತಿದ್ದೀರಾ?
ನಾವು 3 ವರ್ಷ ಆಯ್ತು ಮೇಡಮ್.
ವಾಯುಪುತ್ರ ಅಂದ್ರೆ ಬೆಂಕಿರಿ, ಎಲ್ಲ ಬೆಂಕಿರಿ. ವಾಯುಪುತ್ರ ಅಂದ್ರೆ ಭಕ್ತಿ ನಮ್ದು.
ಅವರಿಂದ ನೀವು ಜೀವನದಲ್ಲಿ ಏನ್ ಅಳವಡಿಸ್ಕೊಂಡಿರಿ?
ನಮ್ಮಿ ಅನ್ಕೊಂಡಿದ್ದೆ.
ನಾವು ಭಕ್ತಿ ರೀ, ಅವ್ರ ಭಕ್ತಿ. ನಾವೆಲ್ಲ ಅವರು ಅಂಕಿದ್ವೆಲ್ಲ ಪವಾಡ, ಅದಕ್ಕಾಗಿ ಹಾಕಿದೀವಿ ನಾವು.
ಸ್ವಾಮಿ, ನಾವು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮಲಪನಗುಡಿ ಅಂತೇಳಿ, ಹೊಸಪೇಟೆ ಹತ್ರ 4 ಕಿಲೋಮೀಟ್ರು, ಅಲ್ಲಿಂದ ಬಂದಿದ್ದೀವಿ ಸ್ವಾಮಿ.
ಈ ಅಂಜನಾದ್ರಿ ವಿಶೇಷ ಏನು?
ಅಂಜನಾದ್ರಿ ವಿಶೇಷ ಅಂದ್ರೆ ಮತ್ತೆ ಇಲ್ಲಿ ಭಾಳ ದಿನದಿಂದ ಅಂಜನಾದ್ರಿ ಇಲ್ಲೇ ವಾಸವಾಗಿರೋದು, ಆತನ ಜನ್ಮಸ್ಥಳ ಇದು. ಹೌದು, ಹಂಗಾಗಿನೇ ಇಲ್ಲೆಲ್ಲ ಭಕ್ತರೆಲ್ಲ ಮತ್ತೆ ಮಾಲೆಗಳು ದರ್ಶನ ಬರ್ತಾಯಿದ್ದೀವಿ ಸ್ವಾಮಿ.
ಹೇಗಾಗಿದೆ ದರ್ಶನ?
ಚೆನ್ನಾಗಾಯ್ತು, ದರ್ಶನ ಚೆನ್ನಾಗಾಯ್ತು ನಮ್ದು.
ಬಜರಂಗ್ ಬಲಿ ಅಂದ್ರೆ ಪವರ್ ಅಲ್ವಾ? ನೀವು ಅವ್ರ ಬಗ್ಗೆ ನೀವು ನಿಮ್ ಜೀವನದಲ್ಲಿ ಏನ್ ಅಳವಡಿಸ್ಕೊಂಡಿರಿ?
ನಾವು ಬರ್ತಾಗಿಂದ್ರೆ ಏನು ಎಲ್ಲಾನು ಚೆನ್ನಾಗಾಗಿದೆ ನಮಗೂ ಎಲ್ಲ. ನಾವು 4 ವರ್ಷ ಆಯ್ತು ನಾವು ಬಂದಾಗಂದ್ರೆ ಏನು ಎಲ್ಲ ಕಡಿಮೆ ಇಲ್ಲ, ಎಲ್ಲಾನು ಚೆನ್ನಾಗಿದೆ ನಮಗೆ. ದರ್ಶನ ತುಂಬಾ ಚೆನ್ನಾಗಿದೆ. ಬಜರಂಗ ದಳದವರು ಆದ್ರೆ ಪೊಲೀಸ್ ಕಾರ್ಯಕರ್ತರು ಎಲ್ಲ ಕಾರ್ಯಕರ್ತರು ನೀಟ್ನೆಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಸಹಕಾರ ಮಾಡಿದ್ದಾರೆ. ಅನ್ನಪ್ರಸಾದನು ಚಲೋ ಇದೆ.
ಎಲ್ಲ ವ್ಯವಸ್ಥೆಗಳು ಕೂಡ ಬಹಳ ಚೆನ್ನಾಗಿದಾವ, ಯಾವ್ದು ಕೊರತೆ ಇಲ್ವಾ?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಯಾವುದೂ ಕೊರತೆ ಇಲ್ಲ.
ಬಜರಂಗ ಬಲಿ ಅಂದ್ರೆ ಒಂದು ಶಕ್ತಿ, ದೇವರು, ನಂಬಿಕೆ.
ಎಷ್ಟು ವರ್ಷದಿಂದ ಇವೆಲ್ಲ ಅಳವಡಿಸ್ಕೊಂಡ್ ಬರ್ತಿದ್ದೀರಾ, ಮಾಡ್ಕೊಂಡ್ ಬರ್ತಿದ್ದೀರಾ?
ನಾವಂತೂ 3 ವರ್ಷದಿಂದ ಮಾಡ್ತಿದ್ವಿ. ಚಾಲು ಆಗಿದ್ದು 2016ರಿಂದ.
ನೀವ್ ಎಲ್ಲಿಂದ ಬರ್ತಿದ್ದೀರಾ?
ನಾವು ಅಥಣಿ ತಾಲೂಕಿಂದ, ಅಥಣಿಯಿಂದ ಬರ್ತಿದ್ವಿ.
ಎಲ್ಲಿಂದ ಬಂದಿದ್ದೀರಾ?
ನಮ್ಮದ ಊರ್ ಗೋಕಾಕ್ ರೀ. ನಮ್ಮದ ಊರ್ ಚಿಂಚಲಿ ರೀ. ನಾವು ಈಗ 3 ವರ್ಷ ಆಯ್ತ್ರಿ ಮಾಲಿ ಹಾಕಾಕತ್ತಿದ್ದೇವ್ರಿ. ಬಂದ ಈಗ ಎಲ್ಲ ಸ್ಟೋರ್ ಮಾಡ್ಕೋತ ಬಂದಿದ್ವಿ ಆಂಜನೇಯ ಬೆಟ್ಟಕ. ಎಲ್ಲ ನಮ್ ಚಲೋ ನಡ್ದೈತ್ರಿ ಹಾಕಿದಾಗಿಂದ ರೀ. ದರ್ಶನ ಎಲ್ಲ ಆಗೈತ್ರಿ.
ದರ್ಶನ ಆಗಿದೆನಾ?
ಆಗೈತ್ರಿ.
ಆತ ಸೂರ್ಯನನ್ನ ನುಂಗಕ್ಕೆ ಹೋದಂತ ಒಬ್ಬ ಆಂಜನೇಯ ಪುತ್ರ. ಆತನ ಜನ್ಮಸ್ಥಳ ನಮ್ಮ ಕರ್ನಾಟಕದ ಕಿಷ್ಕಿಂಧೆಯಲ್ಲಿ ಆತನ ಜನ್ಮಸ್ಥಳ ಆಗಿದೆ. ಆತನ ಗುರು, ಆತನ ಶಕ್ತಿ ಅವನಿಗೆ ಗೊತ್ತಿರಲಿಲ್ಲ. ಆತನ ಜಾಂಬುವಂತ ನನಗಿಂತ ಒಂದು ದೊಡ್ಡ ಶಕ್ತಿ ಐತಿ, ಆ ಶಕ್ತಿಯನ್ನು ಉಪಯೋಗಿಸ್ಕೊ ಅಂತ ಹೇಳಿದಾಗ ಆತನ ಬಗ್ಗೆ ಎಲ್ಲ ತಿಳಿಸಿ ಹೇಳಿದಾಗ ಅವನ ಶಕ್ತಿ ಬಗ್ಗೆ ತಿಳಿಯಿತು. ಆದ್ರಿಂದ ಅವನ ಹಾರಿ ಹೋಗಿ ಲಂಕೆಗೆ ಬೆಂಕಿ ಹಚ್ಚಿ ಸೀತಾನ ಕರ್ಕೊಂಡ್ಬರುವಂತ ಕೆಲಸ ನಮ್ಮ ವೀರ ಆಂಜನೇಯ ಮಾಡಿದ್ದಾನೆ. ಆದ್ರಿಂದ ಈಗ ಈ ಒಂದು ಈಗ ನಾವು 12 ವರ್ಷಗಳ ಹಿಂದೆ ಇಲ್ಲ ಇಲ್ಲಿ ನಮ್ಮ ಅಲ್ಲಿದಾರಿ ಮಾಡ್ಕೊತ ಬರ್ತಿದ್ವಿ. ಈ ಸಲ ಭಾಳ ರಶ್ ಆಗೈತಿ. ಮುಂದಿನ ವರ್ಷ ಇಲ್ಲಿ ನಿಲ್ಲಕ್ ಜಾಗ ಸಿಗ್ತೈತಿಲ್ಲ ಏನೋ ಒಂದು ಅನ್ನುವಂತ ನಮ್ಮ ಸಮಸ್ಯೆ ಬಂದದ.
ಇಲ್ಲೇ ಮತ್ತೆ ವಾಲಿ ಸುಗ್ರೀವರ್ದು ಇಲ್ಲಿ ಒಂದು ಪ್ಲೇಸ್ ಐತೆ ಅಂತ, ಆ ಪ್ಲೇಸ್ ಸ್ವಲ್ಪ ಇಂಪ್ರೂವ್ಮೆಂಟ್ ಸುಧಾರಣೆ ಆಗ್ಬೇಕ್ರಿ.
ಪ್ಲೇಸ್ ಐತಿ. ಪಂಪಾ ಸರೋವರ ಇದೆ, ಇಲ್ಲಿ ಪಂಪಾ ನದಿ ಇದೆ, ಪಂಪಾ ನದಿ, ಪಂಪಾ ಸರೋವರ. ಹಿಂಗಾಗಿ ಎಲ್ಲರೂ ಆಂಜನೇಯನಂಗೆ ನಾವೆಲ್ಲರೂ ಗಟ್ಟಿಮುಟ್ಟಾಗಿರ್ಬೇಕು. ಎಲ್ಲರಿಗೂ ಮಾಲಾಧಾರಣೆ ಎದಕ್ ಮಾಡ್ತಾ ಇದ್ವಿ ಅಂದ್ರೆ, ಮಾಲಾಧಾರಣೆ ಮಾಡೋದ್ರಿಂದ ನಮ್ಮ ಹಿಂದೂ ಸಮಾಜದಲ್ಲಿ ಚಟಗಳಿಗೆ ಬಲಿ ಆಗ್ತಿದ್ದಾರೆ ಯುವಕರು. ಎಲ್ಲ ಗುಟ್ಕ ದಾರು ಅಂತದ್ ಬಿಡಬೇಕು. ಅವ್ರಿಗೆ 5 ದಿವಸ, 9 ದಿವಸ, 3 ದಿವಸ, 21 ದಿವಸ ಹಿಂಗ ಮಾಲಾಧಾರಣೆ ಮಾಡಿ ಮುಂಜಾನೆ ಮಾಲೆಯನ್ನು ಮಾಡಿಕೊಂಡು ಮಾಲಾಧಾರಣೆ ಆದ ನಂತರ ಓಂಕಾರ ಮಂತ್ರ, ಐಕ್ಯ ಮಂತ್ರ, ಜಯರಾಮ್ ಶ್ರೀರಾಮ್, ಹನುಮಾನ್ ಚಾಲೀಸ್ ಮಾಡಿ ಪ್ರತಿ ದಿವಸ 2 ಹೊತ್ತು ಸ್ನಾನ ಮಾಡಿ 2 ಹೊತ್ತು ಹನುಮಾನ್ ಚಾಲೀಸ, ಐಕ್ಯ ಮಂತ್ರ ಮತ್ತು ಜಯರಾಮ್ ಶ್ರೀರಾಮ್ ಮಾಡುವಂತ ಕೆಲಸವನ್ನ ನಮ್ಮೆಲ್ಲ ಯುವಕರಿಗೆ ಒಂದು ಒಳ್ಳೆ ಸಂಸ್ಕಾರ ಕೊಡುವಂತ ಒಂದು ಕಾರ್ಯವನ್ನ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಈ ಕಾರ್ಯವನ್ನು ಮಾಡ್ತಾ ಬಂದೈತೆ.
ಈ ಆಂಜನೇಯ ಮಾಲೆ ದರ್ಶನದಿಂದ ನಮಗೆ ಬಹಳಷ್ಟು ಅನುಕೂಲವಾಗಿದೆ. ಈ ಹನುಮಪ್ಪನಿಂದ ನಾವು ಪ್ರತಿನಿತ್ಯ ನಾನು 11 ದಿವಸದ ಮಾಲೆ ಹಾಕಿ ಪ್ರತಿದಿನ ಬೆಳಗ್ಗೆ 4 ಗಂಟೆಗೆ ಪೂಜೆ ಮುಗಿಸ್ಕೊಂಡು ಒಳ್ಳೆ ನಮ್ಮ ಕಾಯಕ ಮಾಡಿ ವಾಪಸ್ ಇಲ್ಲಿ ಮತ್ತೆ ನಮ್ಮ ಆಂಜನೇಯ ಬೆಟ್ಟಕ್ಕೆ ಕಷ್ಟಪಟ್ಟರು ನಾವು ಒಟ್ಟು ಸಂತೋಷದಿಂದ ಒಳ್ಳೆ ದರ್ಶನ ಮಾಡಿ ಒಟ್ಟು ಹನುಮಪ್ಪನಿಂದ ನಮ್ಗೆ ಒಳ್ಳೇದಾಗುತ್ತೆ. ನನ್ನ ಮನೆಗೆ ಎಲ್ಲ ಒಟ್ಟು ನನಗೆ ಎಲ್ಲ ರೀತಿಯಿಂದ ಒಳ್ಳೇದಾಗಿದೆ. ಜೈ ಶ್ರೀರಾಮ್.
ಹನುಮಪ್ಪನ ಒಂದು ಧ್ಯಾನ ಮಾಡುವ ಸಲುವಾಗಿ 48 ದಿನಗಳ ಕಾಲ, 21 ದಿನಗಳ ಕಾಲ, 11 ದಿನಗಳ ಕಾಲ, 9 ದಿನಗಳ ಕಾಲ ನಿರಂತರವಾಗಿ ಹನುಮಾನ್ ಚಾಲೀಸ್ ಮಾಡೋದ್ರಿಂದ ಒಳ್ಳೆಯ ಒಂದು ಯುವಕರಲ್ಲಿ ಹೆಚ್ಚಿನ ಒಂದು ಆಸಕ್ತಿ ತುಂಬುತ್ತದೆ. ಹನುಮಾನ್ ಧ್ಯಾನವನ್ನು ಮಾಡೋದ್ರಿಂದ ಮನೆ ಎಲ್ಲ ಸುಖಕರ ಇರುತ್ತದೆ. ನಮ್ಮ ಕರ್ನಾಟಕದ ಇಡೀ ಮೂಲೆ ಮೂಲೆಯಿಂದ ಜನ ಈ ಆಂಜನೇಯನ ಬೆಟ್ಟಕ್ಕೆ ಬಂದು ಆ ದೇವರಲ್ಲಿ ಎಲ್ಲರೂ ಕೂಡಿ ಧ್ಯಾನವನ್ನು ಮಾಡ್ತಿದ್ದಾರೆ. ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಗವಂತನಲ್ಲಿ ಹೆಚ್ಚಿನ ಒಂದು ಸಂಖ್ಯೆ ಕೊಡಲೆಂದು ಕೇಳ್ಕೊತಾ ಇದ್ದೇನೆ.
ನಿಪ್ಪಾಣಿ.
नेपाली.
डिस्ट्रिक्ट। अभी मैं एक साल अभी आए। हाँ।
ಎಲ್ಲಾ ಜನಗಳು ಹೇಳ್ತಿರೋದು ಒಂದೇ, ಅಂಜನಾದ್ರಿಯಿಂದ ನಮಗೆ ಶಕ್ತಿ, ಅಂಜನಾದ್ರಿ ಬಜರಂಗ್ ಬಲಿ ಅಂದ್ರೆ ನಮಗೆ ಶಕ್ತಿ, ಬಜರಂಗ್ ಬಲಿ ಅಂದ್ರೆ ಪವರ್, ಬಜರಂಗ್ ಬಲಿಯಿಂದ ನಮ್ ಜೀವನಕ್ಕೆ ಬಹಳ ಉಪಯೋಗ ಆಗಿದೆ. ಬಜರಂಗ್ ಬಲಿಯಿಂದ ಪೂಜಿಸೋ ತರದಿಂದಾಗಿ ಬಹಳಷ್ಟು ಉಪಯೋಗ ಆಗಿದೆ. ನಾವು ಜೀವನದಲ್ಲಿ ಬಹಳ ರೀತಿ ಉತ್ತಮ ಉನ್ನತ ಸ್ಥಾನದಲ್ಲಿ ನಾವಿದ್ದೇವೆ ಅಂತ ಎಲ್ಲಾ ಜನರು ತಮ್ಮ ಅಭಿಪ್ರಾಯವನ್ನು ಆರ್ ನಾವು ಟಿವಿಯ ಮುಂದೆ ತಮ್ಮ ಅಭಿಪ್ರಾಯವನ್ನು ತಿಳಿಸುತ್ತಿದ್ದಾರೆ.
ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪೀಶ ತೇ ಲೋಕೋ ಜಾವರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ.
ಬಂದಿರಿ?
ನಾವು ಚಿಕ್ಕೋಡಿಯಿಂದ ಬಂದೇವಿ ಮೇಡಮ್, ಬೆಳಗಾವಿ ಜಿಲ್ಲಾ ಚಿಕ್ಕೋಡಿಯಿಂದ ಬಂದೇವಿ.
ಹೇಗಾಯ್ತು ದರ್ಶನ?
ದರ್ಶನ ಉತ್ತಮ ಆಗಿದೆ ಮೇಡಮ್, ಎಲ್ಲ ಚಲೋ ಆಗೈತ್ರಿ.
ಬಜರಂಗ್ ಬಲಿ ಬಗ್ಗೆ ಏನಾದ್ರು ಮಾಹಿತಿ ಗೊತ್ತಾ?
ಗೊತ್ತದೆ ಮೇಡಮ್, ಅವರ ವಿಶಿಷ್ಟವಾದ ಒಂದು ದೇವರ ಆರಾಧನೆ ರೀ.
ಹೇಳಿ.
ಎಲ್ಲರಿಗೂ ಒಳ್ಳೇದಾಗ್ತಿ ಇಲ್ಲಿ ಬರ್ತಾರ್ರಿ, ಎಲ್ಲರಿಗೂ ಒಳ್ಳೇದಾಗೈತ್ರಿ, ನಮಗೂ ಆಗಿದೆ. ಎಲ್ಲರಿಗೂ ರಾಜಕೀಯ ಒಳ್ಳೇದಾಗ್ಲಿ, ಈ ಜನರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಆಶೆ ರೀ.
ಹೋದ ವರ್ಷ ಹೀಗೆ ಹನುಮಾನ್ ಉತ್ಸವ ನಡೆದಿತ್ತಲ್ವಾ, ಈಗೂ ನಡೀತಿದೆ. ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ, ಏನ್ ಚೇಂಜ್ ಆಗಿದೆ, ಯಾವ್ದು?
ಅಂದ್ರೆ ಮೇಡಮ್, ಇದು ಜನರಲ್ಲಿ ಒಂದು ಉತ್ಸಾಹ ಬಂದಿದೆ, ಮತ್ತೆ ಅತಿಯಾಗಿ ನಂಬಿಕೆ ದೃಢವಾಗಿದೆ ರೀ.
ಜನರಲ್ಲಿ ನಂಬಿಕೆ ದೃಢ.
ಮತ್ತೆ ಜಾಸ್ತಿ ಜನ ಬರ್ತಾ ಇದ್ದಾರೆ, ವರ್ಷಕ್ಕೆ ವರ್ಷ ಹೆಚ್ಚಿಗೆ ಜನ ಬರ್ತಾ ಇದ್ದಾರೆ ದರ್ಶನಕ್ಕೆ. ಮತ್ತೆ ಇನ್ನೂ ಸ್ವಲ್ಪ ಇಲ್ಲಿ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು, ಜನರಿಗೆ ಒಂದು ಉತ್ತಮವಾದ ಅಭಿವೃದ್ಧಿ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮತ್ತೆ ಜನಕ್ಕೆ ಒಂದು ಒಂದು ಮೂರು ಅವರ್ ನಿಂತಿದ್ದೇವೆ.
3 ತಾಸು ನಿಂತಿದಾರಂತ.
ಹಾ, ನಿಂತಿದ್ದೇವೆ.
ಅಂಜನಾದ್ರಿ ಬೆಟ್ಟಕ್ಕೆ ದರ್ಶನ ಮಾಡ್ಕೊಳಕ್ ಬಂದಿದ್ದಾರೆ, ಕೇಳೋಣ ಬನ್ನಿ ಅವ್ರನ್ನ ಕೂಡ. ಹೇಗಿತ್ತು ದರ್ಶನ?
ದರ್ಶನ ಚೆನ್ನಾಗೈತ್ರಿ,
ಹೇಗಾಯ್ತು ಎಲ್ಲ?
ಎಲ್ಲ ಚೆನ್ನಾಗೈತ್ರಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಇದೇ ವರ್ಷ ಮಾತ್ರ?
ಇದೇ ವರ್ಷ ಫಸ್ಟ್ ಟೈಮ್ ಬಂದಿರಿ.
ಎಲ್ಲ ಚೆನ್ನಾಗಾಯ್ತಾ?
ಎಲ್ಲ ಚೆನ್ನಾಗೈತ್ರಿ ದರ್ಶನ, ಎಲ್ಲ ಚೆನ್ನಾಗೈತಿ.
ಕೇಳಿದ್ರಲ್ವಾ, ಎಷ್ಟೋ ಭಕ್ತಾದಿಗಳು ಏನ್ ಹೇಳಿದ್ದು, ಬಜರಂಗ್ ಬಲಿಯ ಬಗ್ಗೆ ನಂಬಿಕೆ ದೃಢವಾಗಿದೆ. ಜನರು ಕೂಡ ಉತ್ತಮ ಮಟ್ಟದಲ್ಲಿ ವರ್ಷಾನು ವರ್ಷಗಟ್ಲೆ ಬರ್ತಾ ಇದ್ದಾರೆ. ವರ್ಷಕ್ವರ್ಷ ಜನಸಂಖ್ಯೆಯು ಹೆಚ್ಚಾಗ್ತಿದೆ. ಬಜರಂಗಿಯನ್ನು ಬೇಡುವವರು ಕೂಡ ಜಾಸ್ತಿ ಆಗಿದ್ದಾರೆ, ಮತ್ತೆ ಪೂಜಿಸುವವರು ಕೂಡ ಉತ್ತಮ ಮಟ್ಟದಲ್ಲಿ ಬೆಳೆಯುತ್ತಿದ್ದಾರೆ. ಬಜರಂಗಿ ಬಗ್ಗೆ ಪವರ್, ಅವರಂದ್ರೆ ಶಕ್ತಿ, ಅವರಿಂದ ನಮಗೆ ಜೀವನದಲ್ಲಿ ಬಹಳ ಬಹಳ ಚೆನ್ನಾಗಾಗಿದೆ ಎಂದು ಅವರ ಅಭಿಪ್ರಾಯಗಳನ್ನು ಆರ್ನವ್ ಟಿವಿ ಮುಂದೆ ತಿಳಿಸ್ತಿದ್ದಾರೆ.
ನಾವು ಕೃಷ್ಣನಾಯಕ್ ಅಂತೇಳಿ ಬಜರಂಗಿ, ನಮ್ಮದು ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಚಿಕ್ಕಜೋಗಿಹಳ್ಳಿ ತಾಂಡ ಅಂತೇಳಿ. ನಾವು 2008ರಲ್ಲಿ ಈ ಮಾಲೆ ಪ್ರಾರಂಭವಾಗಿದ್ದು, ನಾವು ಹಾಗೂ ಹೇಗೋ ಹುಡುಕಿ ತೆಗೆದು ಅಲ್ಲಿನ ಯಾವ ರೀತಿ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಏನು ಅಂತ ಹೇಳಿ ಅದನ್ನು ಪರಿಶೋಧನೆ ಮಾಡಲಿಕ್ಕೆ 2009ರಲ್ಲಿ ಗೊತ್ತಾಯ್ತು ನಮಗೆ. 2009ರಲ್ಲಿ 5 ಜನ ಸ್ವಾಮಿಗಳಿಂದ ಪ್ರಾರಂಭವಾದ ನಮ್ಮ ವ್ರತಾಚರಣೆ, ಮಾಲಾಧಾರಣೆ ಇವತ್ತಿನವರೆಗೆ ನಿರಂತರವಾಗಿ ನಡೀತಿದೆ. ಇವತ್ತಿಗೂ 100ಕ್ಕೂ ಅಧಿಕ ಮಂದಿ ಇವತ್ತು ನಾವು ಬಂದು ಸ್ವಾಮಿಯ ದರ್ಶನ ಮಾಡಿದ್ದೀವಿ. 23 ದಿನಗಳ ಮಾಲೆ ಇಟ್ಕೊಂಡು 21 ದಿನ ವ್ರತಾಚರಣೆಯನ್ನು ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರವಾಗಿದ್ದೀವಿ ಅಂತ ಹೇಳಿ ಭಾವಿಸ್ತಿದ್ದೀವಿ. ಆ ಆಂಜನೇಯ ಆಶೀರ್ವಾದ ತಮ್ಮೆಲ್ಲರಿಗೂ, ನಮ್ಮೆಲ್ಲರಿಗೂ ಮತ್ತು ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳ ಮೇಲೂ, ಸಮಸ್ತ ಜನಸ್ತೋಮದ ಮೇಲೂ ಮತ್ತು ಈ ನಾಡಿನ ಯಾವುದೇ ಬರಗಾಲ ಕಾಡ್ದಂಗೆ ಸಂಪದ್ಭರಿತವಾಗಿ ಹಸಿರು ಕ್ರಾಂತಿಯನ್ನು ನಿರ್ಮಾಣ ಮಾಡಲಿ ಆ ಸ್ವಾಮಿ. ಎಲ್ಲರಲ್ಲೂ ಚಿರಾಯು ಆಗಿರಲಿ, ನಾಲ್ಕು ಕಾಲದಲ್ಲೂ ಶಾಶ್ವತವಾಗಿ ಭಕ್ತರ ಕೋರಿಕೆಗಳನ್ನು ಈಡೇರಿಸತಕ್ಕಂಥ ಮಹಾಸ್ವಾಮಿ ನಮ್ಮೆಲ್ಲರ ಕೋರಿಕೆಗಳನ್ನು ಈಡೇರಿಸಿ ಮತ್ತೆ ಇನ್ನು ಮುಂದುವರೆದು ಆ ಮಹಾಸ್ವಾಮಿಯ ಬಾಲಾಧಾರಣೆ ಮಾಡಲಿಕ್ಕೆ ಇನ್ನೂ ಹೆಚ್ಚಿನ ಆಸಕ್ತ ಅಭಿಮಾನಿಗಳು ಬಂದ್ಲಿ, ಇನ್ನ ಲಕ್ಷ ಲಕ್ಷದ ರೂಪದಲ್ಲಿ ಈ ಸಂಖ್ಯೆ ಇನ್ನ ದ್ವಿಗುಣಗೊಳ್ಳಲಿ ಅಂತ ಹೇಳಿ ಆ ಸ್ವಾಮಿಯಲ್ಲಿ ಬೇಡ್ಕೊತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಹರಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನೋಡಿ, ಸಿಂಧನೂರಿನಿಂದ ಅಂಜನಾದ್ರಿ ಬೆಟ್ಟದವರೆಗೆ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಿದ್ದಾರೆ. ಹೊಸಪೇಟೆಯಿಂದ ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿಂದ ಮತ್ತು ಹೊಸಪೇಟೆ ಆದ ನಂತರ ಸಿಂಧನೂರಿನಿಂದ ಇಲ್ಲೇ ಇರುವ ಬಳ್ಳಾರಿಯಿಂದ ಹೀಗೆ ಬಹು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾನೆ ಇದ್ದಾರೆ ಅಂಜನಾದ್ರಿ ಬೆಟ್ಟಕ್ಕೆ. ನೋಡಿ, ಭಕ್ತಾದಿಗಳು ಸಾಲು ಸಾಲಿನಲ್ಲಿ ಆಂಜನೇಯನ ದರ್ಶನ ಮಾಡಿಕೊಂಡು ತಮ್ಮ ಸುಗಮವಾದ ಆಂಜನೇಯ ದರ್ಶನವನ್ನು ಮುಗಿಸಿಕೊಂಡು ಸಾಲು ಸಾಲಿನಲ್ಲಿ ಅಲ್ಲಿ ಬೆಟ್ಟದಿಂದ ಇಳಿದು ಕೆಳಗಿನವರೆಗೂ ಬರ್ತಾನೆ ಇದ್ದಾರೆ. ನೋಡಿ, ಎಷ್ಟು ಸಂತಸದಿಂದ ಎಲ್ಲ ಭಕ್ತಾದಿಗಳು ಬರ್ತಿದ್ದಾರೆ.
ನಾವು ಹತ್ತಿ ತಾಲೂಕಿಂದ ಉಗಾರದಿಂದ ಬಂದಿರೋದು ಮೇಡಮ್.
ಯಾವ್ದು
ಉಗಾರ್ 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 ಬಿಕೆ.
ನೀವು ಎಷ್ಟು ವರ್ಷದಿಂದ ಇದೆಲ್ಲ ಆಚರಿಸ್ತಿರೋದು?
ಉಗಾರ್ ಬಿಕೆ. ನಾವು 3 ವರ್ಷದಿಂದ ಆಚರಿಸ್ತಾ ಇದ್ದೀವಿ ಮೇಡಮ್. ಇಲ್ಲಿ ಬಂದಾಗ ನಮಗೆ ತುಂಬ ಒಳ್ಳೇದು ಆಗಿದೆ ಮೇಡಮ್. ಅಂದ್ರೆ ನಾವೆಲ್ಲ ಜಾಸ್ತಿ ಆಗ್ತಾ ಇದ್ದೀವಿ. ಇದು ಆಂಜನೇಯ ಬೆಟ್ಟನ ಒಂದು ಸ್ವಲ್ಪ ಇನ್ನೂ ಹೆಚ್ಚು ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ಇಲ್ಲಿ ಸರ್ಕಾರದವ್ರು ಕೇಳ್ತಾ ಇದ್ದೀನಿ. ಇಲ್ಲಿ ಬರ್ತಕ್ಕಂಥ ಮಾಳದರಿಗೆ ಸ್ವಲ್ಪ ಅಸ್ತವ್ಯಸ್ತ ಆಗ್ತಾ ಇದೆ ಮೇಡಮ್. ಜಾಸ್ತಿ ನಿಲ್ಲಕ್ಕೆ ಜಾಗ ಇಲ್ಲ, ಆಮೇಲೆ ಕುಡ್ಲಿಕ್ಕೆ ನೀರಿಲ್ಲ ಮೇಡಮ್ ಇಲ್ಲಿ. ಆಮೇಲೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಸ್ವಲ್ಪ ದಾರಿ ಚಿಕ್ಕದಾಗಿದೆ. ಅದನ್ನೆಲ್ಲ ಒಂದು ಸ್ವಲ್ಪ ಸರ್ಕಾರದವರು ವ್ಯವಸ್ಥೆ ಮಾಡಿದ್ರೆ ಒಂದು ಚೆನ್ನಾಗಿರುತ್ತೆ ಅಂತೇಳಿ ಅವರಲ್ಲಿ ನಾವು ಬೇಡ್ಕೊಳ್ತೀವಿ ಅಷ್ಟೇ. ಶ್ರೀರಾಮ್ ಜೈ.
ಕೇಳಿದ್ರಲ್ವಾ ಭಕ್ತಾದಿಗಳು, ಅಂಜನಾದ್ರಿ ಬೆಟ್ಟದಲ್ಲಿ ಯಾವ್ಯಾವ ಅವ್ಯವಸ್ಥೆಗಳಿವೆ, ಸಮಸ್ಯೆಗಳಿವೆ. ಭಕ್ತಾದಿಗಳು ಒಂದು ಅತ್ಯುತ್ತಮ ಮಟ್ಟದಲ್ಲಿ ಹೆಚ್ಚಾಗ್ತಿದ್ದೇವೆ. ಆದ್ರೆ ಗುಂಪುಗಳಾಗಿ ಬಹಳ ಮಟ್ಟದಲ್ಲಿ ನಾವೆಲ್ಲ ಸೇರ್ತಿದೀವಿ ಅಂಜನಾದ್ರಿ ಬೆಟ್ಟದಲ್ಲಿ. ಬಹಳ ಪ್ರತಿ ವರ್ಷದಲ್ಲಿ ಚೆನ್ನಾಗಿ ಮಾಡಬೇಕು, ಇನ್ನು ಬಹಳ ಬಹಳ ಉತ್ಸವಗಳನ್ನು ಮಾಡ್ಬೇಕೆಂದು ಅನ್ಕೊಂಡಿದ್ದೇವೆ. ಆದ್ರೆ ಕೆಲವು ಅವ್ಯವಸ್ಥೆಗಳಿವೆ, ಅದು ಸರ್ಕಾರದ ಮುಂದೆ ಮನವಿ ಮಾಡಿಕೊಳ್ಳಿ, ಸರ್ಕಾರ ಇದೆಲ್ಲ ಸರಿಪಡಿಸಬೇಕೆಂದು ಆರ್ನವ್ ಟಿವಿ ಮುಂದೆ ತಮ್ಮ ಅಭಿಪ್ರಾಯವನ್ನು ಜನಗಳು, ತಮ್ಮ ಭಕ್ತಾದಿಗಳು, ಆಂಜನೇಯನ ಭಕ್ತಾದಿಗಳು ಆರ್ನವ್ ಟಿವಿ ಮುಂದೆ ತಮ್ಮ ಅಭಿಪ್ರಾಯವನ್ನು ಬಿಚ್ಚಿಟ್ಟಿದ್ದಾರೆ. ಅಂಜನಾದ್ರಿಯಲ್ಲಿ ಜನ ಜಂಗುಳಿ, ಜನ ಗುಣಮಟ್ಟದಲ್ಲಿ ಜನ ಜಂಗುಳಿಯಲ್ಲಿ ಜನಗಳು ಬಂದು ಅಂಜನಾದ್ರಿಯ ದರ್ಶನವನ್ನು ಮುಗಿಸ್ಕೊಂಡು ತಮ್ಮ ತಮ್ಮ ಊರುಗಳಿಗೆ ಜನಗಳು ಆತುರದಿಂದ ಹಿಂತಿರುಗುತ್ತಿದ್ದಾರೆ. ನೋಡಿ ಹೇಗೆ ದರ್ಶನವನ್ನು ಮಾಡಿಕೊಂಡು ಎಷ್ಟು ಗುಂಪುಗಳಲ್ಲಿ ಜನಗಳು ತಮ್ಮ ಊರಿಗೆ ಹಿಂತಿರುಗುತ್ತಿದ್ದಾರೆ.
ನಮ್ಮ KSRTC bus ಮಾತ್ರ ಇಲ್ಲಿ ನಾವು ಫ್ರೀಯಾಗಿ ಅಂಜನಾದ್ರಿ ಬೆಟ್ಟದಿಂದ ಹಿಡ್ಕೊಂಡು ಆನೆಗೊಂದವರೆಗೂ ನಾವು ಫ್ರೀಯಾಗಿ ಇಟ್ಕೊಂಡಿದ್ದೀವಿ. ಅಲ್ಲಾಗಿ ಫ್ರೀಯಾಗಿ ಓಡಿಸ್ತದೆ. ಎಲ್ಲ ಹನುಮಲ್ಲಿದ್ದಾಗ ಇದನ್ನು ವಿಸರ್ಜನೆ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ.
ಸರ್ಕಾರಿ ಬಸ್ ಮಾತ್ರ ಬಿಡ್ತಾ ಇದಾರ?
ಹೌದು, ಸರ್ಕಾರಿ ಬಸ್ ಮಾತ್ರ.
ಹೇಗ ಅನಿಸ್ತಿದೆ ಈ ರೀತಿಯಲ್ಲಿ ಜನ ಎಲ್ಲ ಬಂದು ಆಚರಿಸ್ತಿದಾರಲ್ವಾ ಹನುಮಾನ್ ಜಯಂತಿನ, ನಿಮ್ಗೆ ಹೇಗ ಅನಿಸ್ತಿದೆ, ನಿಮ್ಮ ಅಭಿಪ್ರಾಯ?
ನಮಗೆ ಇಷ್ಟೆಲ್ಲ ಜನ ನೋಡ್ಕೊಂಡಿದ್ರೆ ನಮಗೂ ಬಹಳ ಖುಷಿ ಆಗ್ತಾ ಇದೆ. ನಾವು ಯಾಕೆ ಮಾಲೆ ಹಾಕ್ಲಿಲ್ಲಲ್ಪ ಅಂತ ಕಾಣ್ತಾ ಇದೆ ನಮಗನು.
ಹಾಕಿಲ್ವಾ ಅನ್ನೋ ಕೊರಗು ಕಾಣ್ತಿದೆ.
ಜಿಲ್ಲಾಡಳಿತದಿಂದ ಒಳ್ಳೆ ಸವಲತ್ತು ಕೊಟ್ಟಿದ್ದಾರೆ ಮೇಡಮ್. ನಾವು ಹಂಗಾಗಿ ಎಲ್ಲರಿಗೂ ಖುಷಿ ಇದೆ ಮೇಡಮ್ ಇಲ್ಲಿ.
ಎಲ್ಲರೂ ಖುಷಿ ಆಗ್ತಿದೆ.
ಹೌದು ಮೇಡಮ್.
ನಮಗೆ ಭಾಳ ಖುಷಿ ಆಗ್ತಿದೆ. ಸುಮಾರು ವರ್ಷ ನೋಡ್ತಾ ಇದೀವಿ ಮೇಡಮ್ ನಾವು. ಇತ್ತೀಚೆಗೆ ನಾವು 2012ರಿಂದ ಅಲ್ಲಿ ಕೊಪ್ಪಳದಲ್ಲಿದ್ದೀವಿ. ಬಟ್ 2016-17ರಿಂದ ಒಳ್ಳೆ ರೀತಿಯಲ್ಲಿ ಹನುಮಮಾಲಾ ಭಕ್ತಾದಿಗಳು ಬರ್ತಾ ಇದ್ದಾರೆ. ತಮ್ಮ ಸೇವೆಗಳನ್ನು ಪ್ರತಿ ವರ್ಷ ಬಂದು ದೇವರಿಗೆ ಅರ್ಪಿಸ್ತಾ ಇದ್ದಾರೆ. ಜಿಲ್ಲಾ ಆಡಳಿತದಿಂದ ಹಾಗೂ ಮತ್ತು KSRTC ನಮ್ಮ ಡಿವಿಷನ್ ವತಿಯಿಂದ ಎಲ್ಲ ರೀತಿಯಲ್ಲಿ ನಾವು ಸೇವೆಗಾಗಿ ನಾವು
ಪ್ರತಿ ವರ್ಷ ವರ್ಷ ಭಕ್ತಾದಿಗಳು ಹೆಚ್ಚಾಗ್ತಿದಾರಲ್ವಾ?
ಪ್ರತಿ ವರ್ಷ ಹೆಚ್ಚಾಗ್ತಿದ್ದಾರೆ ಮೇಡಮ್. ಲಾಸ್ಟ್ ಇಯರ್ಗಿಂತ ಈ ವರ್ಷದಲ್ಲಿ ಸುಮಾರು 30ರಿಂದ 40 ಸಾವಿರ ಭಕ್ತಾದಿಗಳು ಜಾಸ್ತಿ ಜಾಸ್ತಿ ಆಗಿದ್ದಾರೆ ಮೇಡಮ್.
ಬಸ್ನ ವ್ಯವಸ್ಥೆ ಎಲ್ಲ ಸರಿ ಇದೆನಾ? ಜನಗಳಿಗೆಲ್ಲ ಯಾವುದೇ ತೊಂದರೆ ಆಗ್ತಿಲ್ವಾ?
ಈ ಪ್ರೆಸೆಂಟ್ ಅಂತ ಯಾವ್ದು ತೊಂದರೆ ಇಲ್ಲ ಮೇಡಮ್. ನಿನ್ನೆ ನೈಟಿಂದ ಸುಮಾರು ನಾವು 9 ಗಂಟೆಯಿಂದ ಇಡೀ ನೈಟೆಲ್ಲ ಬಸ್ ಕಂಟಿನ್ಯೂ ಸ್ಟಾರ್ಟ್ ಇದೆ ಮೇಡಮ್. ಬೆಳಗ್ಗೆನೂ ಸ್ಟಾರ್ಟ್ ಇದೆ, ಏನು ತೊಂದರೆ ಇಲ್ಲ ಮೇಡಮ್.
ಅಂಜನಾದ್ರಿ ಬೆಟ್ಟದಲ್ಲಿ ಕೂಡ ಎಲ್ಲೋ ಕಸ ಆಗ್ಲಿ, ಕಡ್ಡಿ ಆಗ್ಲಿ, ಎಲ್ಲೋ ಪೇಪರ್ ಆಗ್ಲಿ, ಅವ್ಯವಸ್ಥೆ ಆಗಿರ್ಲಿ, ಎಲ್ಲ ಸ್ವಚ್ಛತೆಯನ್ನು ಸುಗಮವಾಗಿ ನಡೆಸ್ಕೊಂಡು ಬಂದಿದ್ದೀರಲ್ಲ, ಆರ್ ನಾವು ಟಿವಿ ಕಡೆಯಿಂದ ಧನ್ಯವಾದಗಳನ್ನು ನಿಮಗೆ ತಿಳಿಸ್ತಿದ್ದೇವೆ. ಇಲ್ಲಿ ಅಂಜನಾದ್ರಿ ಬೆಟ್ಟದಲ್ಲಿ ಯಾವ ರೀತಿ ವೈದ್ಯಕೀಯ ತಪಾಸಣೆ ನಿರ್ವಹಿಸುತ್ತಾರೆ ಎಂದು ಕೇಳಿಕೊಳ್ಳೋಣ ಬನ್ನಿ. ಮ್ಯಾಮ್, ಈ ರೀತಿಯಲ್ಲಿ ಜನಜಂಗುಳಿ ಎಲ್ಲ ಸೇರಿದೆ ಅಲ್ಲ, ಹನುಮಾನ್ ಭಕ್ತರಾಗಿ ಎಷ್ಟೊಂದು ಭಕ್ತಾದಿಗಳು ಪೂಜಿಸಲು, ಉತ್ಸವ ನಡೆಸಲು ಬಹಳ ಸಂತೋಷದಿಂದ ಸಂತಸದಿಂದ ಅಂಜನಾದ್ರಿ ಬೆಟ್ಟಕ್ಕೆ ಬರ್ತಿದಾರಲ್ವಾ, ಅವರಿಗೆ ಯಾವ ರೀತಿಯ ವೈದ್ಯಕೀಯ ತಪಾಸಣೆ ನೀವು ನಿರ್ವಹಿಸ್ತಿದ್ದೀರಾ?
ನಾವು ಇವನ್ ಗಂಗಾವತಿ ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ ಹಾಗೂ ಇದು DH office ಕಡೆಯಿಂದ ನೇಮಿಸಿ ಎಲ್ಲ ಇದು ಪೋಸ್ಟಿಂಗ್ಸ್ ಎಲ್ಲ ಇರುತ್ತೆ. ಇದು ಮೇನ್ ಏನಂದ್ರೆ ಲಾಸ್ಟ್ ಒಂದು 3-4 ಇಯರ್ಸ್ ಬ್ಯಾಕ್ ಸ್ವಲ್ಪ ಮೆಡಿಕಲ್ ಎಮರ್ಜೆನ್ಸಿ ಆದಾಗ ಅವಾಗ ತೊಂದರೆ ಆಗಿತ್ತು ಅನ್ನೋ ಒಂದು ಕಾರಣದಿಂದ ಆರೋಗ್ಯ ಇಲಾಖೆನ ಮತ್ತೆ ಬೇರೆ ಎಲ್ಲ ಇಲಾಖೆನೂ ಒಳಗೂಡಿಸ್ಕೊಂಡಿದ್ದಾರೆ. ಲಾಸ್ಟ್ 5 ಇಯರ್ಸ್ ಇಂದ ನಾವು ರೆಗ್ಯುಲರ್ ಡ್ಯೂಟಿ ಮಾಡ್ತಾ ಇದ್ದೀವಿ. ಅವ್ರಿಗೆ ಈಗ ಪಾದದಾರಿಗಳು ಈಗ ಇದು ಇದರಿಂದ ಬರ್ತಾ ನಡ್ಕೊಂಡು ಬರ್ತಾ ಇರ್ತಾರೆ. ಬಂದ್ಮೇಲೆ ಅವ್ರಿಗೆ ಕಾಲು ನೋವು, ಸ್ವಲ್ಪ ಸುಸ್ತು, ಆಮೇಲೆ ಮೇಲೆ ಹತ್ತೋಕೆ ಮಾಡಕ್ಕೆ ಅಥವಾ ಏನಾರು ಎಮರ್ಜೆನ್ಸಿ ಇತ್ತು ಅಂದ್ರೆ ಸಣ್ಣ ಪುಟ್ಟ ಇದಕ್ಕೆ ಇಲ್ಲಿ ಕೊಟ್ಟಿರ್ತೀವಿ. ಇನ್ ಮಿಕ್ಕಿದ್ದಕ್ಕೆ ಆಂಬ್ಯುಲೆನ್ಸ್ ಇದೆ. ಆಂಬ್ಯುಲೆನ್ಸ್ ಮೂಲಕ ಮತ್ತೆ ಅವ್ರಿಗೆ ಇದು ಆನೆಗುಂದಿ PHC ಕರ್ಕೊಂಡು ಹೋಗಿ ಅಲ್ಲಿ ಮುಂದಿನ ಹಂತ ಚಿಕಿತ್ಸೆ ಕೊಡೋಕೆ ವ್ಯವಸ್ಥೆ ಮಾಡಿಸ್ತಿದ್ದೀವಿ. ಸೊ ಸಣ್ಣ ಪುಟ್ಟ ಆಗಿ ಎಮರ್ಜೆನ್ಸಿಗೆ ಮಾತ್ರ ನಾವು ಇಲ್ಲಿ ಮೆಡಿಸಿನ್ಸ್ ಬೇರೆ ಬೇರೆ.
ಸಣ್ಣ ಪುಟ್ಟ ಚಿಕಿತ್ಸೆ ಇಲ್ಲಿ ಮಾತ್ರ ನಿರ್ವಹಿಸ್ತಾರೆ. ಉಳಿದ ತುರ್ತು ಚಿಕಿತ್ಸೆ ಏನನ್ನ ಇದ್ರೆ ಮಾಡ್ತೀರಾ?
ತುರ್ತು ಅಂದ್ರೆ ಎಮರ್ಜೆನ್ಸಿ ಡ್ರಗ್ಸ್ ಇರುತ್ತೆ, ಕಾರ್ಡಿಯಾಕ್ ಎಮರ್ಜೆನ್ಸಿ ಡ್ರಗ್ಸ್ ಎಲ್ಲ ಕೊಟ್ಟಿರ್ತಾರೆ. ಬಟ್ ತುಂಬಾ ಇದು ಇದ್ದಾಗ ಆಂಬ್ಯುಲೆನ್ಸ್ ಅಲ್ಲಿ ನಾವು ಅವ್ರನ್ನ ಶಿಫ್ಟ್ ಮಾಡ್ತೀವಿ. ಬಟ್ ಮೇನ್ ಆಗಿ ಏನ್ ಆ ಟೈಮಿಗೆ ಏನ್ ಬೇಕೋ ಅದನ್ನ ನಾವು ಮಾಡಿಸೋಕೆ ಎಲ್ಲ ವ್ಯವಸ್ಥೆ ಅಂತೂ ಇದೆ.
ಲೈಕ್ ರಿವ್ಯೂ ನೋಡಿದಿರಲ್ವಾ, ಅಂಜನಾದ್ರಿ ಬೆಟ್ಟದ ಹತ್ತಿರ ಡಾಕ್ಟರ್ಸ್ ಎಷ್ಟೋ ಭಕ್ತಾದಿಗಳು ತಮ್ಮ ಕಾಲ್ನಡಿಗೆಯಲ್ಲಿ ಹೀಗೆ ಕಾಲ್ನಡಿಗೆಯಲ್ಲಿ ಅಂಜನಾದ್ರಿ ಬೆಟ್ಟಕ್ಕಾಗಿ ತಮ್ಮ ಮಾಲೆಯನ್ನು ಧರಿಸಿ ಕಾಲ್ನಡಿಗೆಯಲ್ಲಿ ಪ್ರವಾಸ ಮಾಡ್ಕೊಳ್ತಾ ಬರ್ತಿರ್ತಾರೆ. ಹೀಗೆ ಕಾಲ್ ನೋವು, ಸಣ್ಣ ಪುಟ್ಟ ಯಾವುದಾದ್ರೂ ಚಿಕಿತ್ಸೆ ಇರ್ಬೋದು, ತುರ್ತು ಪರಿಸ್ಥಿತಿಗೆ ಸಣ್ಣ ಪುಟ್ಟ ಚಿಕಿತ್ಸೆ ಇಲ್ಲಿ ಕೆಲಸ ನಿರ್ವಹಿಸ್ತಾರಂತೆ. ಉಳಿದಿದ್ದು ಏನೇ ಇದ್ರು ಎಮರ್ಜೆನ್ಸಿ ಆನೆಗುಂದಿ ಹತ್ತಿರ, ಯಾವುದು ಆನೆಗುಂದಿ ಹತ್ರ PHC ಅಲ್ಲಿ ಉಳಿದಿದ್ದು ಎಲ್ಲ ಮುಖ್ಯ ಕಾರ್ಯಗಳು ಏನಾದ್ರೂ ಫುಲ್ ಎಮರ್ಜೆನ್ಸಿ ಇದ್ರೆ ಅಲ್ಲಿಗೆ ಕಳಿಸಿ ಕೊಡ್ತಾರಂತೆ.
ರಾಜ್ ಅಂತ ಮೇಡಮ್, ಕನಕಗಿರಿ ತಾಲೂಕ್ ಪ್ಲಾನಿಂಗ್ ಅಧಿಕಾರಿಗಳು, ತಾಲೂಕ್ ಪಂಚಾಯತಿ TPO.
Okay, taluk ಪಂಚಾಯತ್ ಅಧಿಕಾರಿಗಳು.
ಹಾಂ ಮೇಡಮ್, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಎರಡೂ ಕಡೆ ಜಾಬ್ ಮಾಡ್ತಿದ್ದೇವೆ. ಹಂಗಾಗಿ ಇಲ್ಲಿ ಇವತ್ತು ಅಂಜನಾದ್ರಿ ಬೆಟ್ಟದಲ್ಲಿ ಹನುಮಮಾಲ ಇರೋದ್ರಿಂದ ಇಲ್ಲಿ ಎಲ್ಲ ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡ್ಯಾರ. ಸುರಕ್ಷಿತವಾಗಿ ಎಲ್ಲ ಪ್ರವಾಸಿಗರಿಗೆ, ಹನುಮಮಾಲ ವಿಸರ್ಜನೆ ಮಾಡೋ ಭಕ್ತಾದಿಗಳಿಗೆ ಸ್ವಚ್ಛತೆ ಬಗ್ಗೆ, ಊಟದ ಬಗ್ಗೆ, ಒಳ್ಳೆ ಊಟ ಕೊಡೋದ್ರ ಬಗ್ಗೆ, ಆಮೇಲೆ ವೆಹಿಕಲ್ ಪಾರ್ಕಿಂಗು ಜಾಸ್ತಿ ಎಲ್ಲಿ ಸಮಸ್ಯೆಗಳಾಗಬಾರ್ದು ಭಕ್ತಾದಿಗಳಿಗೆ, ಸ್ವಚ್ಛತೆ ಇರಬೇಕು, ಕುಡಿಯೋ ನೀರು, ಆಮೇಲೆ ಶೌಚಾಲಯ, ಆಮೇಲೆ ಅವರಿಗೆಲ್ಲ ಊಟ, ಇದ್ರ ಬಗ್ಗೆ ಎಲ್ಲ ನಮಗೆಲ್ಲ ಸಮಿತಿಗಳನ್ನು ರಚನೆ ಮಾಡಿ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಹಾಗಾಗಿ ಆ ಕಾರ್ಯದ ನಿಮಿತ್ತ ನಾವಿಲ್ಲಿ ಬಂದಿದ್ದೀವಿ. ಆಮೇಲೆ ಇಲ್ಲೆಲ್ಲ ನಮ್ಮ ಜಿಲ್ಲಾ ಪಂಚಾಯತಿ ಪರವಾಗಿ, ತಾಲೂಕ್ ಪಂಚಾಯತಿ, ಆಮೇಲೆ ತಾಲೂಕ್ ಪಂಚಾಯತಿ ಕನಕಗಿರಿ, ಗಂಗಾವತಿ, ಕಾರಟಗಿ ಪರವಾಗಿ ಮಹಿಳಾ ಕೌಶಲ್ಯ ಅಭಿವೃದ್ಧಿ ತರಬೇತಿ ಪಡೆದಂಥ ಮಹಿಳೆಯರಿಂದ ತಾವೇ ಸ್ವತಃ ತಮ್ಮ ಮನೆಯಲ್ಲಿ ತಮ್ಮ ಸ್ವಸಂಘದಲ್ಲಿ ತಯಾರಿಸಿ
ಸ್ವಸಹಾಯ ಸಂಘದಲ್ಲಿ ತಯಾರಿಸಿ ಅವನ್ನ ಇಲ್ಲಿ ಪ್ರದರ್ಶನ ಮತ್ತು ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಿದ್ದಾರೆ ಮೇಡಮ್. ಇವರು ತಾಲೂಕ್ ಪಂಚಾಯತಿ EO, Kanakeri taluk panchayat EO ಇವರು ಸರ್ ಬಂದಿದ್ದಾರೆ. ಅವರಿಗೆ ನಮಗೆ ಇಲ್ಲಿ ಸ್ವಚ್ಛತೆ ಬಗ್ಗೆ ಡ್ಯೂಟಿ ಹಾಕಿದ್ದಾರೆ. ಹಾಗಾಗಿ ನಾವಿಲ್ಲಿ ಹಾಜರಾಗಿದ್ದೀವಿ. ಓಕೆ ಮೇಡಮ್.
ಸರ್ ಹೇಳಿ ಸರ್,
ಎಲ್ರಿಗೂ ನಮಸ್ಕಾರ. ಹನುಮಮಾಲ ವಿಸರ್ಜನೆ ಶುಭಾಶಯಗಳು. ಪ್ರಸ್ತುತ ಫಸ್ಟು ತಾಲೂಕ್ ಪಂಚಾಯತಿ ಗಂಗಾವತಿ ಮತ್ತು ಜಿಲ್ಲಾಡಳಿತ ಮತ್ತು ಇದರಿಂದ ಮಹಿಳೆಯರಿಗೆ ಸ್ವಾವಲಂಬಿಗಳಾಗಲಿಕ್ಕೆ ಅವರಿಗೆ ಉದ್ಯೋಗ ಕಲ್ಪಿಸಲು ಮತ್ತು ಅವರ ಆದಾಯ ದ್ವಿಗುಣಗೊಳಿಸಲು ಇಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಮತ್ತು ಸ್ವಚ್ಛತೆಯನ್ನು ಕಾಪಾಡೋಕ್ಕೆ ಎಲ್ಲ ಸಮಿತಿಗಳು ಇದ್ದಾವೆ. ಆ ಸಮಿತಿ ಮುಖಾಂತರ ಎಲ್ಲ ರೀತಿಯಿಂದ ಸಾರ್ವಜನಿಕರಿಗೂ ಮತ್ತು ಹನುಮ ಮಾಲಾಧಾರಿಗಳು ಯಾವುದೇ ರೀತಿ ಸಮಸ್ಯೆ ಆಗಲಾರ್ದ ಊಟದ ವ್ಯವಸ್ಥೆ ಎಲ್ಲ ರೀತಿ ಸಕಲ ಸಿದ್ಧತೆ ಮಾಡಿ ಎಲ್ಲ ನಡೆಸ್ಕೊಳ್ತೇವೆ. ಒಳ್ಳೆ ಸ್ವಚ್ಛತೆಯಾಗಿ ನಡೆಸ್ಕೊಳ್ತೇವೆ.
ನಿಮ್ದು ಜಿಲ್ಲಾ ಪಂಚಾಯತ್ ತಾಲೂಕು ಅಲ್ಲ, ಅಲ್ಲಿ ಬರೋದು ಐಡಿ ಹೇಳಿದ್ರಲ್ವಾ, ತಾಲೂಕು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಿಂದ ಇಲ್ಲಿ ಯಾವುದೇ ಸಮಸ್ಯೆಗಳಾಗ್ಲಿ, ಯಾವುದೇ ಸಮಸ್ಯೆಗಳಾಗ್ಲಿ, ಪಾರ್ಕಿಂಗ್ ಆಗ್ಲಿ, ಭಕ್ತಾದಿಗಳ ಯಾವುದೇ ಸಮಸ್ಯೆ ಆಗ್ಲಿ, ನೀರಿನ ವ್ಯವಸ್ಥೆ ಆಗ್ಲಿ, ಊಟದ ವ್ಯವಸ್ಥೆ ಆಗ್ಲಿ, ಯಾವುದೇ ಒಂದು ವ್ಯವಸ್ಥೆಯನ್ನು ಯಾವ್ದು ಅವ್ಯವಸ್ಥೆ ಆಗದಂತೆ ವ್ಯವಸ್ಥೆಯಿಂದ ನೋಡಿಕೊಳ್ಳುವ ಜವಾಬ್ದಾರಿ ಅವರದು ಎಂದು ಅವರು ಯಾವ ಕಾರ್ಯನಿರ್ವಹಿಸುತ್ತಾರೆ ಎಂದು ಸ್ಪಷ್ಟವಾಗಿ ನಮ್ಮ ಮೀಡಿಯಾ ಮುಂದೆ ಹೇಳ್ಕೊಂಡ್ರು.
ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ನಾವಿದ್ದೀವಿ ಮೇಡಮ್.
ಹಾಗೆ ಅವರು ಹೆಣ್ಣು ಮಕ್ಕಳಿಗೆ ಸ್ವಂತವಾಗಿ ಕೌಶಲ್ಯ ಅಭಿವೃದ್ಧಿಯನ್ನು ಹೆಚ್ಚಿಸುವ ಸಲುವಾಗಿ ಸ್ವಸಹಾಯ ಸಂಘಗಳನ್ನು ಮಾಡಿರುತ್ತಾರಲ್ವಾ, ಆ ಹೆಣ್ಣು ಮಕ್ಕಳ ಕೌಶಲ್ಯ ಅಭಿವೃದ್ಧಿ ಇನ್ನು ಮತ್ತಷ್ಟು ಹೆಚ್ಚಿಸಲು ಇದು ಅಂಜನಾದ್ರಿಯ ಇದು ಹನುಮಾನ್ ಜಯಂತಿಯ ಕಾರ್ಯಕ್ರಮ ಪರವಾಗಿ ಇದು ಸದವಕಾಶ, ಹೆಣ್ಣು ಮಕ್ಕಳಿಗೆ ಸದವಕಾಶವನ್ನು ಕಲ್ಪಿಸಿದ್ದಾರೆ. ಇನ್ನಷ್ಟು ಮತ್ತಷ್ಟು ಕೌಶಲ್ಯ ಅಭಿವೃದ್ಧಿ ಹೆಚ್ಚಿಸಲು ಈ ಒಂದು ಸ್ಟಾಲ್ಗಳನ್ನಿಟ್ಟು ಅವರಿಂದ ಯಾವ್ದಾದ್ರು ಆದಾಯ ಹೆಚ್ಚಿಸಲು ಅವರಿಗೆ ಒಂದು ಸದವಕಾಶ, ಹೆಣ್ಣು ಮಕ್ಕಳಿಗೆ ಕೌಶಲ್ಯ ಅಭಿವೃದ್ಧಿ ಹೆಚ್ಚಿಸಲು ಅವರಿಗೊಂದು ಅವಕಾಶ ಆ ತಾಲೂಕು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಿಂದ ಕಲ್ಪಿಸಿಕೊಟ್ಟಿದ್ದಾರೆ. ಮನೆಯಿಂದ ತಯಾರು ಮಾಡಿದ ಚಕ್ಕುಲಿ, ಇದು ಬಟಾಣಿ ಎಲ್ಲ ಮನೆಯಿಂದ ಪ್ಯೂರ್ ಆಯಿಲ್.
ಸ್ವಸಹಾಯ ಸಂಘದಿಂದ ಸಾಲವನ್ನು ತೆಗೆದುಕೊಂಡು ಬಟ್ಟೆ ವ್ಯಾಪಾರ ಮಾಡ್ತಿರುವುದು.
ಹೌದಾ? ನೋಡಿ, ಸ್ವಸಹಾಯ ಸಂಘದಿಂದ ಇಲ್ಲಿ ಇನ್ನೂ ಒಂದು ಅವಕಾಶ ಇವರು ಹೆಣ್ಣು ಮಕ್ಕಳಿಗೆ ಸಿಕ್ತು. ಇದರಿಂದಾಗಿ ಅದರಿಂದ ಬಂದಿದ್ದ ದುಡ್ಡಿನಿಂದ ಅವರಾಗಿ ಸ್ವಂತವಾಗಿ ಬಟ್ಟೆಯನ್ನು ತೆಗೆದುಕೊಂಡು ಇಲ್ಲಿ ವ್ಯಾಪಾರ ಮಾಡಕ್ಕೆ ಇದೊಂದು ಸದಾವಕಾಶ ಹೆಣ್ಣು ಮಕ್ಕಳಿಗೆ. ಹೀಗೆ ಹೆಣ್ಣು ಮಕ್ಕಳು ಇದಲ್ಲದೆ ಇನ್ನೊಂದು ಮಟ್ಟದಲ್ಲಿ ಹೀಗೆ ಅಭಿವೃದ್ಧಿ ಆಗ್ಬೇಕೆಂದು ಆರ್ ನಾವು ಟಿವಿ ಆಶಿಸುತ್ತಿದೆ.
ನಾವು ಸಂಜೀವಿನಿ ತಾಲೂಕು ಅಭಿಯಾನ ಘಟಕ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು. ಈಗ ನಾವು ಇವತ್ತಿನ ದಿನ ಅಂಜನಾದ್ರಿ ಮಾಲಾ ಅಭಿಯಾನ ಪ್ರಯುಕ್ತ 2 ದಿನಗಳ ಕಾಲ ಸ್ವಸಹಾಯ ಗುಂಪಿನ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳಿಗೆ ಪ್ರೋತ್ಸಾಹ ಮತ್ತು ಮಾರಾಟ ದೊರಕಲಿ ಅಂತೇಳಿ ಇವತ್ತು ಈ ಒಂದು ಫೇರ್ನ ಆಯೋಜನೆ ಮಾಡಿದ್ದೀವಿ. ಹೀಗೆ ನಾವು ಪ್ರತಿ ತಿಂಗಳು ಗಂಗಾವತಿ, ಕಾರಟಗಿ, ಕನಕಗಿರಿ ತಾಲೂಕುಗಳಲ್ಲಿ ಪ್ರತಿ ತಿಂಗಳು ಮಾಸಿಕ ಸಂತೆ ಅಂತ ಮಾಡಿ ಮಹಿಳೆಯರು ಈಗಾಗಲೇ ನಮ್ಮಲ್ಲಿ 720 ಗುಂಪುಗಳು ನಮ್ಮಲ್ಲಿ ಇದ್ದಾವೆ. 11,000ಕ್ಕಿಂತ ಹೆಚ್ಚಿನ ಮಹಿಳೆಯರು ನಮ್ಮ ಸ್ವಸಹಾಯ ಗುಂಪಿನಲ್ಲಿದ್ದಾರೆ ಗಂಗಾವತಿ ತಾಲೂಕಿನಲ್ಲಿ. ಇದರಲ್ಲಿ ಅವರಿಗೆ ನಾವು ಸ್ವಸಹಾಯ ಗುಂಪಿನವರಿಗೆ ಸಮುದಾಯ ಬಂಡವಾಳ ನಿಧಿ ಅಂತ ಸಾಲಗಳನ್ನು ಕೊಡ್ತೀವಿ. ಮೊದಲನೇದಾಗಿ 10 ಜನ ಸಂಘಕ್ಕೆ 1.5 ಲಕ್ಷ ರೂಪಾಯಿವರೆಗೆ ಸಾಲನ ಕೊಡ್ತೀವಿ. ಎರಡನೇ ರೀತಿಯಾಗಿ 2 ಲಕ್ಷ 3 ಲಕ್ಷ ರೂಪಾಯಿವರೆಗೆ ಗುಂಪಿನವರಿಗೆ ಸಾಲ ಕೊಡ್ತೀವಿ. ಇದ್ರ ಜೊತೆಗೆ PMFME ಅಂತ ಪ್ರಧಾನಮಂತ್ರಿ ಆಹಾರ ಕಿರು ಸಂಗ್ರಹಣಾ ಯೋಜನೆ, ಇದ್ರ ಮೂಲಕ ವೈಯಕ್ತಿಕವಾಗಿ 40,000 ರೂಪಾಯಿಗಳ ಸಾಲ ಸೌಲಭ್ಯನ ಕೊಟ್ಟು ಇಂತಹ ಒಂದು ಅವರೇ ಉತ್ಪನ್ನಗಳನ್ನು ಮಾಡುವಂತ ಮಾಡಿ ಅದಕ್ಕೆ ಮಾರಾಟ ಮಾಡಲಿ ಅಂತ ಸರ್ಕಾರ ನಮ್ಮ ಮಾನ್ಯ ಅಭಿಯಾನ ನಿರ್ದೇಶಕರು ಪ್ರತಿ ತಿಂಗಳು ಮಾಸಿಕ ಸಂತೆಗಳನ್ನು ಹಾಗೂ ತಾಲೂಕು ಫೇರು, ಜಿಲ್ಲಾ ಫೇರು ಮತ್ತು ಸರಸ್ ಮೇಳಗಳನ್ನು ಆಯೋಜನೆ ಮಾಡಿ ಮಹಿಳೆಯರಿಗೆ ಮಾರುಕಟ್ಟೆ ಕಲ್ಪಿಸುವ ವ್ಯವಸ್ಥೆಯನ್ನು ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀವಿ. ಆದಷ್ಟು ಚೆನ್ನಾಗಾಗಿದೆ. ನಿನ್ನೆ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಮಾನ್ಯ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮೇಡಮ್ ಲಕ್ಷ್ಮೀದೇವಿ ಮೇಡಮ್ ಅವರು ಬಂದು ಉದ್ಘಾಟನೆ ಮಾಡಿ ಮಹಿಳೆಯರಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿ ಅವರ ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಲಿ, ವೈಯಕ್ತಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅವರು ಬೆಳೀಲಿ ಅಂತೇಳಿ ನಮಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಅಂಜನಾದ್ರಿ ಬೆಟ್ಟಕ್ಕೆ ಪ್ರತಿ ವರ್ಷ ವಿಜೃಂಭಣೆಯಿಂದ ಹನುಮಾನ್ ಜಯಂತಿಯನ್ನು ನೆರವೇರಿಸ್ತಾರಲ್ವಾ?
ಹೌದು
ನಿಮ್ಗೆ ಈ ಜನಜಂಗುಳಿ ಉತ್ತಮ ಮಟ್ಟದಲ್ಲಿ ಬರ್ತಿದೆ, ಒಂದ್ ಗುಂಪು ಮಟ್ಟದಲ್ಲಿ ಗುಂಪು ಗುಂಪಾಗಿ ಬರ್ತಿದೆ, ಹಿಂಡು ಹಿಂಡಾಗಿ ಕಾಣಿಸ್ತಿದೆ ಅಲ್ವಾ?
ಹೌದು.
ಯಾವ ರೀತಿಯಲ್ಲಿ ನೀವು ಕಂಟ್ರೋಲ್ ಮಾಡ್ತೀರಾ ಅವ್ರನ್ನ? ಎಷ್ಟು ತೊಂದರೆಗಳೆಲ್ಲ ಆಗುತ್ತೆ ಕಂಟ್ರೋಲ್ ಮಾಡುವಾಗ?
ಈಗ ನಮ್ಮ ಜಿಲ್ಲಾ ಕೊಪ್ಪಳ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಬ್ಯಾರಿಕೇಡ್ಗಳೆಲ್ಲ ಹಾಕೊಂಡೆಲ್ಲ ಮಾಡಿದ್ದಾರೆ. ಬಟ್ ಏನಂದ್ರೆ ಜನಕ್ಕೆ ಯಾವ ಕಡೆಯಿಂದ ಯಾವ ಕಡೆ ಪಾಸ್ ಆಗ್ಬೇಕು ಅನ್ನೋದು ಮಾಹಿತಿ ಇಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ ಲಾಸ್ಟ್ ಅಲ್ಲಿಂದ ಮಾಡ್ಕೊಂಡು ಈ ಕಡೆ ಬಾಗಿಲಿಂದ ಇಲ್ಲಿ ಬಂದಾಗ ಇಲ್ಲಿ ಪಂಪ ಸರೋವರ ಹತ್ರ ಎಂಡ್ ಇದು, ಇಲ್ಲಿಂದ ಮುಂದೆ ಯಾವುದು ಬಿಡಲ್ಲ. ಅಲ್ಲಿ ಏನಾಗ್ತಾ ಇದ್ರೆ ಈಗ ಸಣಾಪುರ ಹೋಗ್ಬೇಕು, ಹುಲಿಗಿ ಹೋಗ್ಬೇಕು ಅಂದ್ರೆ ಮಿಡ್ಲ್ ಡೈವರ್ಷನ್ ಕೊಟ್ಟಿದೆ, ಅದು ಮಾಹಿತಿ ಇಲ್ಲ ಜನಕ್ಕೆ. ಅಲ್ಲಿದ್ದವರು ಡೈವರ್ಟ್ ಕೊಟ್ಟಾದ್ಮೇಲೆ ಇಲ್ಲಿ ಬಂದ್ಮೇಲೆ ಡೆಡ್ ಎಂಡ್ ಬಂದು ಇಲ್ಲಿಂದ ವಾಪಸ್ ಹೋಗೋದೈತಲ್ಲ, ಇದು ಕಂಜೆಸ್ಟೆಡ್ ರೋಡ್ ಇರೋದ್ರಿಂದ ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ರೋಡ್ ಇನ್ನೂ ವೈಡ್ ಆಗ್ಬೇಕು. ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಜಿಲ್ಲಾ ಪೊಲೀಸ್ ಕಚೇರಿಯಿಂದ ವ್ಯವಸ್ಥೆಯಿಂದ ಮಾಡಿದ್ದಾರೆ. ಸ್ವಲ್ಪ ಅದು ಏನಂದ್ರೆ ಸಾಕಷ್ಟು ವರ್ಷದಿಂದ ವರ್ಷಕ್ಕೆ ಜನ ಜಾಸ್ತಿ ಆಗ್ತಿರೋದ್ರಿಂದ ಇನ್ನು ಕೆಲವು ಇಲ್ಲಿಂದ ನೋಡ್ರಿ, ಇಲ್ಲಿಂದ ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಉಳಿದಂತೆ ಇಲ್ಲಿಂದ ಅಲ್ಲಿಗೆಲ್ಲ ಲೈಟಿಂಗ್ ವ್ಯವಸ್ಥೆಯಿಂದ ಪ್ರತಿಯೊಂದು ವ್ಯವಸ್ಥೆ ಇದೆ, ಪಾರ್ಕಿಂಗ್ ಇದೆ, ಎಲ್ಲ ಇದೆ. ಸಮಸ್ಯೆ ಏನಂದ್ರೆ ಎಲ್ಲಿಂದ ಎಲ್ಲಿ ಡೈವರ್ಟ್ ಆಗ್ಬೇಕು ಅನ್ನೋದು ಮಾತ್ರ ಜನ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಇಲ್ಲಿ ಆದಷ್ಟು ನಾವು ಅವ್ರಿಗೆ ತಿಳುವಳಿಕೆ ಕೊಟ್ಟು ಇಂತೆಲ್ಲ ಹೋಗಿ ಈ ಹಿಂದನೇ ಡೈವರ್ಟ್ ತಗೋಬೇಕಾಯ್ತು ಅಂತ ಮಾಹಿತಿ ತೋರಿಸ್ತೀವಿ. ಅಲ್ಲಿಂದ ಡೈವರ್ಟ್ ಏನು ಹೋಗೋದಲ್ಲ, ಅಲ್ಲಿಂದ ಆ ಮಿಡಲ್ ಹೋಗ್ತಾ ರೋಡ್ಗಳು ಕ್ಲಿಯರ್ ಇಲ್ಲ ಅಂತ ಜನರು ಹೇಳ್ತಾ ಇರೋದು. ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ನಾವು ಸಿಂಗಲ್ ವೆಹಿಕಲ್ ಹೋದಾಗ ಅಪೋಸಿಟ್ ವೆಹಿಕಲ್ ಬಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಈಗೇನು ಇಲ್ಲಿ ಲೋಕಲ್ ಗ್ರಾಮ ಪಂಚಾಯತ್ ವ್ಯವಸ್ಥೆ, ನಗರಸಭೆ ವ್ಯವಸ್ಥೆ ಇದೇನು ಇಲ್ಲಿ ಏರಿಯಾ ಯಾವ್ದು ಬರುತ್ತೆ ಆ ಗ್ರಾಮ ಪಂಚಾಯತ್ ಅದನ್ನ ಪ್ರೊವೈಡ್ ಮಾಡಬೇಕು, ಅದನ್ನ ಕ್ಲಿಯರ್ ಮಾಡ್ಕೊಡ್ಬೇಕು ಜನಕ್ಕೆ. ಉಳಿದಂತೆ ಎಲ್ಲ ವ್ಯವಸ್ಥೆ ಇದೆ.